ದೇವನ ಸುವಾಲಿ ಜೀವಿಯ ಜೀವನ ತೇರುತ್ತ ಮುಳುಗುವ ಹಂಸದ ಪಲ್ಲಕ್ಕಿ.
ಓ
ಇವತ್ತು ನಮ್ಮ ದ್ವೇಷವನ್ನು ಕಟ್ಟಿಕೊಂಡಿದ್ರು ಹೇಗಾಯ್ತು?
ಹೇಗೆ?
ಹಾವಿನ ದ್ವೇಷ ಕಟ್ಟಿಕೊಂಡಾಗಾಯ್ತು.
ಸರಿ.
ಹೇಮ, ಹಾವಿನ ದ್ವೇಷ.
ಓ
ನಿನ್ನೆಂತದ್ದೇದ? ನಿನ್ನೆಂತ?
ಮತ್ ನಿಂಗೆ ಸರಿ ನಿಂತ ಹೇಳಲಿಕ್ಕೆ ಆಗುದಿಲ್ಲ, ಇದೆ ಅಂತದ್ದು ಹಿಂಗೆ.
ನಮ್ದೆಲ್ಲ ಭಂಗಿ.
ಹಾ, ಅದೇ ತಕ್ಕ ಪಾಪಣ್ಣ ಅಣ್ಣನು. ಹಾ, ಏನ ಹೇಳ ಏನ?
ಹೇಮ, ಹೇಮ, ಮೊದಲಲ್ಲಿ ಮಹಿಷಾಸುರನ ವೇಷ ಮಾಡ್ತಿದ್ದೇನೆ.
ಹಾ, ಜನ್ನಡಿ ನಂದೀಶಲ್ಲ ನಾನು.
ಓಡಿಲಿಕ್ಕೆ ಶಿಕ್ಷೆ ಆಗ್ಬೇಕು.
ಏಯ್, ಎಷ್ಟು ವರ್ಷ ಆದ್ರೂ ಅವ ಅನುಭವಿಸ್ಬೇಕು ಅಷ್ಟೇ, ಬಿಡಬಾರ್ದು.
ಏನ್ ಮಾಡುವ? ಬಿಡಬಾರ್ದು ಹೇಮ. ಏನ್ ಮಾಡುವ?
ಹಾ, ಬಿಡಬಾರ್ದು.
ಬಿಡಬಾರ್ದು ಹೇಮ, ಬಿಡಬಾರ್ದು ಹೇಮ, ಬಿಡಬಾರ್ದು.
ಹಾ, ಬಿಡಬಾರ್ದು. ಏನಾದ್ರು ಮಾಡ್ಬೇಕು. ಓ ಹೌದು, ಹಾಗೆ
ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ.
ಹೇಳ್ತೀಯ, ಬಡ್ದು ಕೊಂದಾಕ್ಬೋದು ಹೇಳು.
ಹೇಮ, ಗಡಿಬಿಡಿ ಮಾಡ್ಕೊಳ್ಬೇಡ.
ಹಾ ಹಾ ಹಾ, ಅಲ್ಲ, ಅಲ್ಲಿ ಹೋದ್ರ ಭೂಷಣ, ನನಗೆ ಗೊತ್ತಿರ್ಲಿಲ್ಲ.
ಮಂಡೆ ಬೇಕು, ಮಂಡೆ. ಯಾವುದೇ
ಈಗ ಎಲ್ಲುಂಟಂತೆ?
ಏನೇ
ಎಷ್ಟೊತ್ತಿಗೆ ಬರ್ತದೆ?
ಎಂತದ್ದೇ?
ನಿಮ್ಮ ಅಪ್ಪನ ಹೆಣ
ಏ ಮುಚ್ಚಬಾಯ್, ಓದಿನ ಪ್ರಸಂಗ ಏನೋ ಮಾತಾಡ್ಬೇಡ ನೀನು.
ಮತ್ತವ್ರು ಏನು?
ಹೇಮ, ದೇವ್ರ ಮೇಲಾಣೆ,
ಹಾ, ನನ್ನ ಮೇಲೆ ಒಂದು ಕೊಡ್ಬೇಡ, ನೀ ಎಂತ ಬೇಕಾ ಮಾಡ್ಸಾಯಿ. ಹಾ
ಇವರೆಲ್ಲರ ಮೇಲಾಣೆ ಹೇಮ, ಅಡ್ಡಿಲ್ಲ ಹೇಮ, ನೀ ನನ್ ಮದುವೆ ಆಗಿದ್ರೆ ಅಡ್ಡಿಲ್ಲ ಹೇಮ, ಬೇಸರ ಇಲ್ಲ ಹೇಮ.
ಹಾ ಹ್ಮ್ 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 ಎಂತ ಯಾಕೋ?
ಆದ್ರೂ ಒಂದು ಹೇಮ, ನೀನು ಮಾತ್ರ ಒಂದು ಮದುವೆ ಆಗ್ಬೇಡ ಹೇಮ. ಯಪ್ಪ, ಅವ್ರು ಎಲ್ಲೆಲ್ಲ ಹೋಗಿ ಯಾರಿಗೆಲ್ಲ ಮಾತು ಕೊಟ್ಟು ಬಂದಿದ್ದರು ಎಂತದ್ದು.
ಹ್ಮ್ ಹ್ಮ್
ನಾಳೆ ನೀನು ಅವ್ರನ್ನ ಮದುವೆ ಆದ್ರೆ ಅವರೆಲ್ಲ ನಿಮ್ಮನೆ ಬಾಗಿಲು ಬಂದ್ರೆ ಮತ್ ಗಂಡಂತರ ಆಗ್ತದೆ.
ಹ್ಮ್ ಹ್ಮ್
ಬೇಡ ಹೇಮ.
ಆದ್ರೂ ಒಂದು ನಿನ್ನಷ್ಟು ತೆಗ್ದಾಕ್ದವ್ರಲ್ಲ ಅವರು.
ಹಾ, ಎಂತ?
ಹೌದಾ?
ಹಾ ಹಾ
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ ಹಾ
ಅಷ್ಟೊತ್ತಿಗೆ ದಾರಿಯಲ್ಲಿ ಹೋಗುವಂತಹ ಬಿಕಾರಿಯವರು ಬಂದು ರಾಜಕುಮಾರಿಯಾದಂತಹ ನನ್ನ ಕೈ ಹಿಡಿದು ಬಿಟ್ಟ, ನನ್ನ ಕೈ ಹಿಡಿದು ಬಿಟ್ಟ.
ಹೇ ಹೇಮ, ನಿನ್ನ ಕೈಯು ಹಿಡ್ದ
ಹ್ಮ್, ಇಲ್ಲ, ನಿಮ್ಮ ಅಜ್ಜಿ ಕೈ ಹಿಡ್ದ. ಹೇನೇ ನಿನ್ನ ಕೈ ಅಂದ್ರೆ ಕೊಳಕೈಯ ನನ್ನದು, ಅದು ಹೇಗೆ ಕೇಳು.
ರಾಜ್ಕುಮಾರ್. ಹಾ
ಹೇಮೋ, ನಿನ್ನ ಕೈ ಹಿಡಿದ್ನ ಹೀಗೆ ಕೇಳು.
ಹಾ
ಅವ ನನ್ನ ಕೈ ಹಿಡಿಯುವುದರ ಮೂಲಕ ಮೈ ಮೈಲಿಗೆ ಮಾಡಿದವನಿದ್ದಾನೆ.
ಛೇ ಹಾ
ಅವ ಯಾರೋ ಏನೋ ಗೊತ್ತಿಲ್ಲ. ಅಪಮಾನದಿಂದ ನನ್ನ ಮನಸ್ಸು ಕುದೀತಾ ಉಂಟು.
ಹಾ
ಅವನಿಗೆ ತಕ್ಕ ಶಿಕ್ಷೆ ಕೊಡದೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಹೇಮ, ಹೇಮ, ಗಡಿಬಿಡಿ ಮಾಡಬೇಡ, ಯೋಚನೆ ಮಾಡಬೇಡ.
ಹಾ ಹ್ಮ್ ಹಾ ಹ್ಮ್
ಆ ಪಾಪಿ ಮಗ ಯಾರೇ ಆಗಲಿ, ಎಲ್ಲ ಇರಲಿ, ಅವನನ್ನ ಹುಡುಕಿ ನಾನು ಹೊಡಿತೇನೆ.
ಹ್ಮ್ ಹೌದಾ?
ನೀನು ಧೈರ್ಯವಾಗಿರು, ಧೈರ್ಯವಾಗಿರು.
ನನಗದೇ
ಹೇಮ, ದೇವ್ರಾಣೆ ನಿನ್ ಮೇಲಾಣೆ ಹೇಮ, ನನಗೆ ಇಷ್ಟು ದಿನ ಗೊತ್ತಿರ್ಲಿಲ್ವೇ ಹೇಮ ನಿನಗಿಂಥದ್ದೊಂದು ಕಾಯಿಲೆ ಉಂಟು ಅಂತ.
ಎಂತದು?
ಕೈ ಕೊಡು, ಗಟ್ಟಿ ಹಿಡ್ಕೋ ಆಯ್ತಾ? ಇವತ್ತಿದ್ ಹಿಡ್ಕೋ, ನಾಳೆ ಇದ್ರದ್ದು ಇಂಥದ್ದು ಹಾರ ಮಾಡಿಕೊಳ್ಳಿ ಯಾಕೋ, ಯಾರಿಗೆ ಹೇಳ್ಬೇಡ ಮತ್ತ.
ನಿನ್ನ ಅಪ್ಪನಿಗೆ ತಗೊಂಡೋಗಿ ಕೊಡು.
ಎಂತದ್ದು ಹೇಮ?
ಎಂತದ್ದ? ನಾನು ಇದುವರೆಗೂ ಯಾರ ವಿಷಯದ ಕುರಿತಾಗಿ ಮಾತಾಡ್ತಾ ಇದ್ನೋ ಅವ ಅಲ್ಲಿದ್ದಾನೆ, ಜೋರಾಗು.
ಇವನ
ಅಗಾಧಾತವನ್ನು ಮೆಚ್ಚಿದ ಪುರುಷ, ಅಗಾಧಾತವನ್ನು ಮೆಚ್ಚಿದ ಪುರುಷ ಮೈಪಸುದೆ ಕೈ ಮುಟ್ಟಿದೆ, ಮೈಪಸುದಿರು ನೀ ಮುಟ್ಟಿದೆ.
ಅಧಿಕ ಪ್ರಸಂಗಿ, ನಿನಗೆ ಎಷ್ಟು ಸೊಕ್ಕು ಅಂತ ಕೇಳ್ತೇನೆ. ಗೊತ್ತಿಲ್ಲ ಅಂತಾದ್ರೆ, ರಾಜಕುಮಾರಿಯ ಮೈಯನ್ನು ಮುಟ್ಟಿದೆಯಾ ಅಂತಾದ್ರೆ ಸೊಕ್ಕಲ್ಲದೆ ಮತ್ತೇನು? ಮಾಡಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತೀಯಾ, ತಲೆ ಕಡಿಬೇಕಾ ಹೇಳು.
ರುದ್ರಭೂಷಣ, ಈ ನಾಡಿನಲ್ಲಿ ನಡೆಯುವಂತ ಅನ್ಯಾಯ ಕೃತ್ಯಗಳಿಗೆ ನೀನಾ ಕಾರಣ ಎಂಬಂತ ವದಂತಿ ನಮ್ಮಲ್ಲಿ ತನಕ ಬಂದು ಮುಟ್ಟಿದೆ.
ಹ್ಮ್ ಆ ಆ ಆ
ಸತ್ಯವ ಸುಳ್ಳ ಎಂಬುದನ್ನು ತಿಳಿಯುವುದಕ್ಕೆ ಬೇಕಾಗಿ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿಯೂ ಹಾಗೆ ಹೆಣ್ಣಾದ ಹೇಳುತ್ತಾ ಮಾತನ್ನು ಕೇಳುತ್ತಾ ಅವಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀಯ.
ಆ ಆ ಆ ಹ್ಮ್
ಆ ನಿನ್ನ ಬದುಕಿನ ನಡೆಯನ್ನು ಸರಿಪಡಿಸಿಕೊಂಡ್ರೆ ಬಹಳ ಒಳ್ಳೆಯದು.
ಆ ಆ ಆ
ಅದಿಲ್ಲ ತಾನೇ ಮಹಾರಾಜರಲ್ಲಿ ಹೇಳಿ ಕಠಿಣವಾದ ಶಿಕ್ಷೆಗೆ ಗುರಿಪಡಿಸಬೇಕಾಗ್ತದೆ.
ಆ ನಾನ್ ಸರಿ ಮಾಡ್ಕೊಳ್ಳುವುದಲ್ಲ, ನೀ ಕ್ಷಮೆ ಕೇಳಿದ್ರೆ ಬದುಕ್ತೀಯ, ಇಲ್ಲ ಅಂತಾದ್ರೆ ತಲೆ ತಲೆ ಕಡ್ದು ಬಿಸಾಕ್ತೇನೆ, ತಲೆ ಕಡ್ದು ಬಿಸಾಕ್ತೇನೆ.
ಎಚ್ಚರ. ಹಾ ಹಾ
ಹೌದಾ?
ಆಹಾ
ನೋಡೋಣ.
ರಾಜಕುಮಾರಿ ಹೇಮಮಾಲಿನಿ, ಅಹಂಕಾರದ ಪಿಂಡವೇ, ಎಷ್ಟ ಸೊಕ್ಕು ನಿನಗೆ! ಮೊನ್ನೆ ದಿವಸ ನಿನ್ನ ಕೈ ಮುಟ್ಟಿದ್ದೇನೆ ಎಂಬ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ನನ್ನ ಕೆನ್ನಾಗಿ ಹೊಡೆದವಳು ನೀನು. ನಿನಗ ಧೈರ್ಯ ಎಲ್ಲಿಂದ ಬಂತು ಕೇಳ್ತೇನೆ. ತಾನು ರಾಜಕುಮಾರಿಯ ಮತ್ತು ಅಹಂಕಾರ ಎಲ್ಲವೂ ನಿನ್ನ ತಲೆ ಹತ್ತಿ ಕುಣಿತಾ ಇದ್ದಂತಾಯ್ತು. ಚೆನ್ನಾಗಿ ತಿಳಿದುಕೊಂಡವ ನಾನು. ಮನುಷ್ಯನಾದವನಿಗೆ ಅಹಂಕಾರ ಇರಬೇಕು, ಇದ್ದರ ಅಪರಾಧವಲ್ಲ. ಅದು ಹೇಗಿರಬೇಕು ಕೇಳು. ಅವನ ಜೀವನಕ್ಕೆ ಅಲಂಕಾರವಾಗಿದ್ರೆ ಮಾತ್ರ ಚಂದ. ಅದಕ್ಕೂ ಮೀರಿತು ಅಂತಾದ್ರೆ ಸಮಾಜ ಕೊಡುವಂತ ಪಟ್ಟ ಏನು ಗೊತ್ತಾ?
ಎಂಬ ಹಾಗೆ ತಾನು ರಾಜಕುಮಾರಿ, ಆಡಿದ್ದ ಮಾತು ಮಾಡಿದ್ದ ಕಾರ್ಯ ಇಷ್ಟದ್ದೇ ಹೆಚ್ಚೆ ಎಂಬ ಸರ್ವಾಧಿಕಾರಿ ಧೋರಣೆಯನ್ನ ಕೈಗೆತ್ತಿಕೊಳ್ತಾ ಇದ್ದೇನೆ ಕೆಟ್ಟ ಹೆಣ್ಣೆ. ನಿನಗೆ ನನ್ನ ಗುಣ ಗೊತ್ತಿಲ್ಲ, ನಾನಾಗೆ ಮತ್ತೊಬ್ಬರ ತಂಟೆ ಹೋಗುವುದಿಲ್ಲ. ಅವನಾಗೆ ಬರ್ತಾನಂತಾದ್ರೆ ಬಿಟ್ಟ ಇತಿಹಾಸ ನಿರಂಜನನ ಬದುಕಿನಲ್ಲ ಇಲ್ಲ. ನೀನಾವತ್ತು ಕೊಟ್ಟದ್ದು ಒಂದು ಪೆಟ್ಟು, ಅದನ್ನು ಈ ಕಾಲಕ್ಕೂ ಇಟ್ಟುಕೊಳ್ಳುವನಲ್ಲ. ಅದಕ್ಕೆ ಪ್ರತಿಯಾಗಿ ನಾನು ಕೊಡುವಂತ ಪೆಟ್ಟು.
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರ ಬಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೆ ಪಲ್ಲಕ್ಕಿ, ಧರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ ಪಲ್ಲಕ್ಕಿ.
ಪಾಪಣ್ಣ ಅಣ್ಣನು. ಹಾ, ಏನ ಹೇಳ ಏನ?
ಹೇಮ ಹೇಮ, ಮೊದಲಲ್ಲಿ ಎದುರು ಮಹಿಷಾಸುರನ ವೇಷ ಮಾಡ್ತಿದ್ದೇನೆ,
ಹಾ, ಜನ್ನಡಿ ನಂದೀಶಲ್ಲ ನಾನು.
ಓಡಿಲಿತ್ತೆ.
ಏಯ್ ಅಲ್ಲ, ಏನಾಗಿ ಹೋಯ್ತಾ?
ಏನಾಗಿ ಹೋಯ್ತೆ?
ಏನಾಗಿ ಹೋಯ್ತು?
ಏನಾಗಿ ಹೋಯ್ತೆ ಹೇಮ, ಏನಾಗಿ ಹೋಯ್ತೆ?
ಆಲೂರು ನಾಗಿ ಇವನು ಅಜ್ಜಿ.
ಹಾ, ಹೌದು, ದೇವರೊಳಗೆ ಅಪ್ಪ ನಮ್ಮ.
ಅದಲ್ವಾ, ನಾನು ಎಣಿಸಿಕೊಂಡದ್ದೇನು ಇಲ್ಲಿ ಆದದ್ದೇನು?
ಏನಾಯ್ತೆ?
ನನ್ನ ಕೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸ್ಕೊಳ್ಬೇಕು ಎನ್ನುವ ಹಾಗೆ ಯೋಚಿಸಿದ್ರೆ ಆ ಪಾಪಿ ನನ್ನ ಕೆನ್ನೆಗೆ ಹೊಡಿತಾನೆ.
ಚುಚ್ಚಿದ್ರೆ ಪಾಪಿ ಇದು ಎರಡು ಕೆನ್ನೆ ಹೊಡಿತಾನೆ.
ನೀನ್ ನಾಯಿ ತಿನ್ನಂಗೆ ತಿನ್ಸತ್ಯಲ್ಲ, ನೀನೊಂದು ದಂಡು ಕಟ್ಟಿದ್ದೆ ಏನ್ ಮಾಡುದು ಮಾರ, ಮಾಡ್ತಿ ಅಂತದ್ದು ಇಲ್ಲ, ಒಂದೇ ಪೆಟ್ಟು ಹೋಗಿ ಕೂತ್ಕೊಂಡ.
ಹೇಮ, ಮಂಡೆ ಬೇಕು ಹೇಮ, ಮಂಡೆ ಬೇಕು.
ಹಾ ಹಾ, ಮಂಡೆ ಬೇಕಾದ್ರೆ ಯಾರಾದ್ರೂ ಮನೆಗೆ ಹೋಗ್ಬೇಕಷ್ಟೇ.
ಹಾ, ಎಂದಕ್ಕೆ ಎಂದಕ್ಕೆ ಯಾವ್ದೆ ನೀ ಬರೇ ಅದೇ ಯೋಚನೆ ಮಾಡ್ತಾ ಇರು.
ಹಾ, ತಿನ್ಲಿಕ್ಕೆ ಮೀನ್ ಮಂಡೆ ಅಲ್ಲ, ನಂಗೆ ಒಂದು ಹೊತ್ತು ಇಲ್ದ್ರೆ ಆಗುದೇ ಇಲ್ಲ. ಹಾ, ಮತ್ತೆ ಅದೇ ಹೇಳು.
ಅದಲ್ವೇ ಬುದ್ಧಿವಂತಿಕೆ ಬೇಕು, ತಲೆಯನ್ನು ಉಪಯೋಗಿಸಬೇಕು ಅಂತ ಹೇಳಿದ್ದು.
ಹಾ, ಹ್ಮ್ ಹ್ಮ್, ಹಾ,
ಯಾಕೆ? ಅವ ನಿನಗೂ ಹೊಡೆದ, ನನಗೂ ಹೊಡೆದ, ನಿನ್ನ ಕೆನ್ನೆಗೆ ಬಿತ್ತು, ನನ್ನ ಬೆನ್ನಿಗೆ ಬಿತ್ತು. ಹೇಗೆ ನಾ ತಪ್ಪಿಸಿಕೊಂಡಿದ್ದು.
ಹೇಗೆ? ಹೌದಾ?
ಹಾ, ನೀನು ಬುದ್ಧಿವಂತಿಕೆ ಮಾಡಿ ತಪ್ಪಿಸ್ಕೊಳ್ಬಹುದಿತ್ತು.
ಹಾ ಹಾ, ಹೇಗೆ?
ಹೇಗೆ?
ಹ್ಮ್, ಹಾ ಹಾ,
ಅವನೇನು ಕೆನ್ನೆ ಹೊಡಿಲಿಕ್ಕೆ ಬಂದಲ್ಲ, ಅವನಿ ಪಕ್ಕನೆ ಬೆನ್ನಿಗೆ ಬಿತ್ತಿತ್ತಲ್ಲ.
ನಿನಗೆ ತಿರುಗಿ ನಿಂತ ಅಭ್ಯಾಸ ಇರ್ಬೋದು, ನನಗೆ ಅಭ್ಯಾಸ ಇಲ್ಲ. ನನ್ನದು ಏನಿದ್ರು ನೇರ ನೇರ.
ಸಾಕ್ ಮಾಡ, ಮಾತಾಡಬೇಡ.
ಹಾ
ಹೇಮ, ಏ ಹೇಮ, ಆ ಪಾಪಿಯನ್ನ ಇದೇ ಕತ್ತಿಯಿಂದ ಕಡ್ದೇ ಹಾಕ್ತಿದ್ದೆ.
ಏನು? ಹ್ಮ್ ಹಾ ಯಾರು ಬೇಡ ಅನ್ನೋದು ಯಾರು?
ಯಾರು ಯಾರು ಬೇಡ ಅಂತಿಲ್ಲ, ನಾನೇ ಬಿಟ್ಟೆ.
ಹಾ ಯಾಕೆ?
ಯಾಕೆ? ಆ ಪಾಪಿ ಮಗ ಮುಂದೆ ಬರಲೇ ಇಲ್ಲ.
ಹಾ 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 ಆದ್ರೆ ನೀ ಪಡ್ತಿಂದೆ.
ಅದಲ್ಲ, ಇದನ್ ಬಿಟ್ಟೆ, ಮತ್ತೊಂದು ಶುರು ಮಾಡ್ಕೊಂಡೆ, ಆವಾಗ ತಪ್ಪೋಯ್ತು.
ಹಾ ಹಾ ಬಿಡ. ಅಲ್ಲ, ರಾಜಕುಮಾರಿ ಎನ್ನುವ ಹಾಗೆ ಗೊತ್ತಿದ್ದು ಸಹ ನನ್ನ ಕೆನ್ನೆಗೆ ಹೊಡಿತಾನೆ ಅಂತ ಆದ್ರೆ ಎಷ್ಟೋ ಧೈರ್ಯ ಅವನಿಗೆ.
ಎಷ್ಟು ಧೈರ್ಯ!
ಆ ಧೈರ್ಯ ಎಲ್ಲಿಂದ ಬಂತು?
ಎಲ್ಲಿಂದ ಬಂದ?
ಅವ ಎಲ್ಲಿಂದ ಬಂದ ಎನ್ನುವುದಕ್ಕಿಂತಲೂ ನನ್ನ ಕೆನ್ನೆಗೆ ಹೊಡೆಯುವುದ್ರ ಮೂಲಕ ನನ್ನ ದ್ವೇಷವನ್ನು ಕಟ್ಟಿಕೊಂಡ ಮಾತನಿದ್ದಾನೆ.
ಎಲ್ಲಿಂದ ಬಂದ? ಹಾ ಹೇಮ, ನಿನಗೆ ಮಾತ್ರ ದ್ವೇಷ ಅಲ್ಲ, ಆತ ನನಗೂ ದ್ವೇಷ ಇದ್ದಾನೆ.
ಹ್ಮ್ ಹಾ ಹ್ಮ್ ಹಾ
ಯಾಕಾಗಿ? ನಿನಗೂ ಹೊಡೆದಿದ್ದಾನೆ, ನನಗೂ ಹೊಡೆದಿದ್ದಾನೆ.
ಹೌದಾ?
ಆದ್ದರಿಂದ ಅವನನ್ನ ಬಿಡುವ ಪ್ರಶ್ನೆ ಇಲ್ಲ.
ಹಾ ನಮ್ಮಿಬ್ಬರ ದ್ವೇಷವನ್ನು ಕಟ್ಟಿಕೊಂಡು ನಮ್ಮ ನಾಡಿನಲ್ಲಿ ಬದುಕುವ ಸಾಧ್ಯತೆ ಉಂಟೇನೋ?
ಬದುಕುವುದಕ್ಕೆ ಬಿಡಬಾರದು ಹೇಮ.
ಹಾ
ನಾವು ಕೊಡಬಹುದಾದಂತಹ ಶಿಕ್ಷೆಯಿಂದ ಆತ ಪ್ರತಿ ಕ್ಷಣ ನರಳಿ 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 ಸಾಯ್ಬೇಕು.
ಹ್ಮ್ ಹ್ಮ್ ಯಾಕಪ್ಪ ಇಂಥವರ ಸಹವಾಸ ಮಾಡಿದ್ದೇವೆ ಅನ್ನೋ ಹಾಗೆ ಪಶ್ಚಾತ್ತಾಪ ಪಡಬೇಕು.
ನಾವು ಕೊಡಬಹುದಾದಂತಹ ಶಿಕ್ಷೆಯಿಂದ ಈ ಊರಿನಲ್ಲಿ ನಾವಿಬ್ಬರು ಏನು ಎನ್ನುವಂತ ವಿಷಯ ಮಿಕ್ಕುಳಿದವರಿಗೆ ಪಾಠ ಆಗಬೇಕು ಹೇಮ.
ಹ್ಮ್ ಹಾ ಹ್ಮ್ ಓ
ಹೇಮ, ಇವತ್ತು ನಮ್ಮ ಮೈಯನ್ನು ಮುಟ್ಟುವುದರ ಮೂಲಕವಾಗಿ ನಮ್ಮ ದ್ವೇಷವನ್ನ ಕಟ್ಟಿಕೊಂಡವ ಇದ್ದಾನೆ.
ಹಾ ಹ್ಮ್ ಓ
ಹೇಮ, ಇವತ್ತು ನಮ್ಮ ದ್ವೇಷವನ್ನ ಕಟ್ಟಿಕೊಂಡಿದ್ರು ಹೇಗಾಯ್ತು?
ಹೇಗೆ?
ಹಾವಿನ ದ್ವೇಷ ಕಟ್ಟಿಕೊಂಡಾಗಾಯ್ತು.
ಸರಿ.
ಹೇಮ, ಹಾವಿನ ದ್ವೇಷ ನಿನ್ನೆಂತದ್ದೇ?
ಓ
ನಿನ್ನೆಂತ
ಮತ್ ನಿಂಗೆ ಸರಿ ನಿಂತ ಹೇಳಲಿಕ್ಕೆ ಆಗುದಿಲ್ಲ, ಇದೆ ಅಂತದ್ದು ಹಿಂಗೆ.
ನಮ್ದೆಲ್ಲ ಭಂಗಿ ಯಾವ್ದು?
ಹಾ ಅದೇ ತಕ್ಕ. ಹೇ ಅದಲ್ಲ, ಈಗ ಅವನನ್ನು ಬಿಡಲೇಬಾರದು.
ಆಹಾ, ತಕ್ಕ ಪಾಠವನ್ನು ಕಲಿಸಲೇಬೇಕು.
ಹೌದಾ? ಬಿಡಬಾರ್ದು.
ಜೀವನ ಪರ್ಯಂತರವಾಗಿ ಅವನಿಗೆ ಶಿಕ್ಷೆ ಆಗಬೇಕು.
ಎಷ್ಟು ವರ್ಷ ಆದ್ರೂ ಅವನು ಅನುಭವಿಸ್ಬೇಕು ಅಷ್ಟೇ.
ಏನ್ ಮಾಡುವ? ಬಿಡಬಾರ್ದು ಹೇಮ.
ಬಿಡಬಾರ್ದು.
ಏನ್ ಮಾಡುವ?
ಹಾ ಬಿಡಬಾರ್ದು.
ಬಿಡಬಾರ್ದು ಹೇಮ, ಬಿಡಬಾರ್ದು ಹೇಮ, ಬಿಡಬಾರ್ದು.
ಹಾ ಬಿಡಬಾರ್ದು. ಏನಾದ್ರು ಮಾಡ್ಬೇಕು. ಓ ಹೌದು.
ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ.
ಹೇಗೆ ಹೇಳ್ತೀಯ? ಬಡ್ದು ಕೊಂದಾಕೋದು ಹೇಳು.
ಹೇಮ, ಗಡಿಬಿಡಿ ಮಾಡ್ಕೊಳ್ಬೇಡ.
ಹಾ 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 ಮತ್ತದೇ.
ಮಂಡೆ ಬೇಕು, ಮಂಡೆ ಉಪಾಯ ಮಾಡಬೇಕು.
ಹಾ ಹ್ಮ್ ಹಾ ಹೋಗಿ
ಯಾಕೆ? ನಾವಿಬ್ಬರು ಒಂದಾಗಬೇಕು. ನೇರವಾಗಿ ನಿನ್ನಪ್ಪನ ಬಳಿ ಹೋಗ್ಬೇಕು. ಹೋಗಿ ನಮ್ಮ ವೈರಿ ಪಾಪಿ ಅವನ ಕುರಿತಾಗಿ ನಿನ್ನಪ್ಪನಲ್ಲಿ 1ಕ್ಕೆ 9, 9ಕ್ಕೆ 90, 90ಕ್ಕೆ 999 ಮಾಡಿ ಸೇರ್ಸಿ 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 ಹೇಳಿಕೊಡ್ಬೇಕು.
ಹಾ ಹ್ಮ್ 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 ಹೇಗೆ ಹಾ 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 ಅಲ್ಲ, ಅಲ್ಲಿ ಹೋದ್ರ ಭೂಷಣ, ನನಗೆ ಗೊತ್ತಿರಲಿಲ್ಲ.
ಹೇಳುವಾಗ ಹೇಗೆ ನಾಟಕ ಬೇಕು ಹೇಮಾ, ನಾಟಕ ಹೇಗೆ ಗೊತ್ತಾ? ಯಾವುದೇ
ಈಗ ಎಲ್ಲುಂಟಂತೆ?
ಏನೇ
ಎಷ್ಟೊತ್ತಿಗೆ ಬರ್ತದೆ?
ಎಂತದ್ದೇ ಹೇ ಮುಚ್ಚಬಾಯ್, ಓದಿನ ಪ್ರಸಂಗ ಏನೋ ಮಾತಾಡಬೇಡ ನೀನು.
ನಿಮ್ಮ ಅಪ್ಪನ ಹೆಣ? ಮತ್ತೆ ಅವ್ರು ಹೇಳಿದ್ರಪ್ಪ, ಇಲ್ಲ ಇಲ್ಲ ಹತ್ರ ಇಲ್ಲ ಆಗುದಿಲ್ಲ, ಅಲ್ಲಿ ಮುಂದೆ ಹೋಗ್ಬೇಕು ಅಂತ.
ಯಾರು ಯಾರು ಅವ್ರು ಬೇರೆ ಹೇಳಿದ್ದಾರೆ, ಅದಲ್ಲ,
ಮತ್ತೆ ಎಂತದು ಈಗ ಸುದ್ದಿ ಬಂದವರ ಎಂತದು?
ಅದು ನಾಟಕವೇ ಹೇಮಾ, ಅದು ಪ್ರಾರಂಭ ಅಷ್ಟೇ.
ಹಾ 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 ಹಾ
ಮತ್ತೆ ನಾಟಕದ ಒಳಗೆ ವಿಷಯ ಇರಬೇಕು.
ಹಾ ಹಾ ಎಂತದು?
ಹಾ, ಹೇಗೆ ಏನು ಕೇಳು.
ಹಾ ಹೇಗೆ?
ಯಜಮಾನ್ರ,
ನೀನು ಅಪ್ಪ ಸತ್ರು ಇಷ್ಟಳು ಸುಳ್ಳಲ್ಲ.
ನಿನ್ನ ತಲೆ ಮೇಲೆ ಕೊಡ್ತೇನೆ ಹೇಮ, ನನ್ನ ಅಪ್ಪ ಒಯ್ಲೆ ನಿನಗೆ
ಹಾ, ಮತ್ತೆಂತದ್ದು ಇಷ್ಟೆಲ್ಲ ನಾಟಕ ಬೇಕೇನಾ?
ಬೇಕು ಹೇಮ.
ಹಾ, ಏನು?
ವಿಷಯ ಏನು ಅಂತ ಕೇಳು. ಯಜಮಾನ್ರೇ, ಯಜಮಾನ್ರೇ, ನಿಮ್ಮ ಮುದ್ದಿನ ಮಗಳು ಹೇಮ ಮಾಲಿನಿಯ ಕೆನ್ನೆಗೆ ಆ ಪಾಪಿ ಮಗ ಹೊಡೆದ, ಅದರಲ್ಲಿ ಎರಡು ಕೆನ್ನೆಗೂ ಹೊಡೆದ ಯಜಮಾನ್ರೇ.
ಹ್ಮ್. ಆಹಾ. ಹ್ಮ್
ಹೊಡೆದ ಪರಿಣಾಮ ನಿಮ್ಮ ಮುದ್ದಿನ ಮಗಳ ಬಾಯಿಂದ
ಹ್ಮ್ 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 ಅಷ್ಟಷ್ಟೊತ್ತಿಗೆ ಬುಳ್ಬುಳ್ಳಲ್ಲ, ಒಂದೇ ಸರಿ ಬುಳ್ಳ ರಗಳೇ ಇಲ್ಲ.
ಯಾರೇ ಅದಲ್ಲ ಮಗಳ ಬಾಯಿಂದ ರಕ್ತ ಸುರಿಯುವುದಕ್ಕೆ ಪ್ರಾರಂಭವಾಯಿತು ಯಜಮಾನ್ರೆ.
ಯಾರಾದ್ರೂ ಅಷ್ಟೇ. ಹಾ. ಹ್ಮ್
ಯಜಮಾನ್ರೇ, ಅಷ್ಟೇ ಅಲ್ಲ, ನಿಮ್ಮ ಪ್ರೀತಿಯ ಮಗಳ ಹೇಮ ಮಾಲಿನಿಯ ಬಾಯಲ್ಲಿದ್ದ ನಾಲ್ಕು ಹಲ್ಲು ಕೂಡ ಉದ್ರಿ ಓ ಯಜಮಾನ್ರೆ.
ಹ್ಮ್ ಅಂದ್ರೆ ಇವ ಹಳೆ ಮುದುಕಿನೆಲ್ಲ ಪ್ರೀತಿ ಮಾಡ್ತಾ ಇದ್ದದ್ದು, ನನ್ನ ಬಾಯಲ್ಲಿ ನಾಲ್ಕೆ ಅಲ್ಲಿರೋದು ಅವ್ ನೋಡಿತಾವ.
ಹೇಮ, ಏನೆಲ್ಲ ಮಾತಾಡ್ಬೇಡ, ಇದಕ್ಕೆ ನಾಟಕ ಅಂತ ಹೇಳಿದ್ದು ಯಾಕೆ ಹೀಗೆ ಕೇಳು.
ಹಾ. ಹ್ಮ್. ಯಾಕೆ?
ನಿನ್ನಪ್ಪನಿಗೆ ನೀನೆಂದರೆ ಅತಿ ಪ್ರೀತಿ.
ಹ್ಮ್.
ನಾವು ಇದೇ ರೀತಿಯಾಗಿ ನಾಟಕ ಮಾಡಿದ್ದೇವೆ ಅಂತಾದ್ರೆ ಅಪ್ಪ ಯೋಚನೆ ಮಾಡುವುದಿಲ್ಲ, ಸಿಟ್ಟಾಗ್ತಾರೆ.
ಹಾ. ಹಾ.
ಆ ಸಿಟ್ಟಿನಿಂದ ಅವನನ್ನು ಎಲೆ ತರಿಸಿ ಅವನ ರಟ್ಟೆಯನ್ನು ಕಟ್ಟಿ ಸೆರೆಗೆ ಅಟ್ಟಿ ಸರಿಯಾದಂತ ಶಿಕ್ಷೆ ಕೊಡ್ತಾರೆ.
ಹ್ಮ್. ಹಾ. ಹಾ. ಹಾ ಹಾ ಹಾ.
ತಡ ಮಾಡಬಾರ್ದು. ಬಾ ಬಾ ಬಾ
ನೀ ಕೋಳಿ ಕರೆದು ಸಾಕಿಲ್ವಾ? ಬಾರ ಬಾರ.
ಬಾ, ಬೀ ಬಾ ಬೀ ಬಾ.
ಈಗ ಒಂದು ವಿಷಯ ಗೊತ್ತಾಯ್ತು, ನೀನು ಭೂಷಣನಲ್ಲ, ದೊಡ್ಡ ಭೂಷಣ.
ಏನೇಮ? ಎಂತ ಹೇಳುದು ಹೇಮ?
ಮತ್ತೆಂತದ ಹೋಗಿ ಅಪ್ಪನಲ್ಲಿ ಹೇಳಿದ್ರೆ ಶಿಕ್ಷೆ ಆಗ್ತದೆ, ನನಗೂ ಗೊತ್ತುಂಟು. ಅದಲ್ಲ ವಿಷಯ, ನಾವು ಪೆಟ್ಟು ತಿಂದ ವಿಷಯ ಇಡೀ ನಾಡಿನವರಿಗೆಲ್ಲ ಗೊತ್ತಾಗ್ತದೆ. ಅದು ಬೇಕೇನ ಪ್ರಚಾರ?
ಓ, ನಾ ತಿಂದದ್ದು ಗೊತ್ತಾಯ್ತದೆ.
ಯಾರು ಎಲ್ಲ ಎಲ್ಲ ಗೊತ್ತಾಗ್ತದೆ. ಬೇಡ, ಇದು ಬೇಡ, ಇದು ಬೇಡ, ಬೇರೆ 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 ಏನು ಬಿಡುದಲ್ಲ.
ಹಾಗಾದ್ರೆ ಬೇಡ, ಅದು ಬೇಡ, ಹಾಗಾದ್ರೆ ಬಿಡಬಾರ್ದು. ಏನ್ ಮಾಡುವ ಹೇಮ, ಅವನು ಬಿಡಬಾರ್ದು ಆ ಪಾಪ.
ಹಾ, ಈಗಂತೂ ಭಯಂಕರ ಉಂಟು ಮಾತ್ರ. ಹಾ, ಓ ಹೌದು ಹೌದೌದು.
ಹೇಮ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ.
ನೀ ಇದನ್ನ ಹೇಳ್ತಿದ್ರ ಹೋಗಿ ಮನೆಗೆ ಹೋಗಿ ಮಲಗ್ತಾವ.
ಹೇಮ,
ಮೂರು ಬಾರಿ ಹೇಳ್ತೆ, ಅಪ್ಪನ ಹರಕೆ ಇತ್ತನ? ಹಾ ಹಾ.
ಈ ಮಧ್ಯೆ ಮಾತಾಡಿಲ್ಲ ಹೇಮ.
ಓ ಹಾ,
ಆಗ ನೋಡು, ನಮ್ಮ ವೈರಿಯ ಪಾಪಿ ಹೋಗ್ತಾ ಇದ್ದಾನೆ.
ಹೌದಾ?
ಇವಾಗ ಮತ್ತೊಂದು ಉಪಾಯ ಮಾಡಬೇಕು ಹೇಮ.
ಏನು?
ಹೇಮ, ನಾವಿಬ್ಬರು ಮುಸುಕು ಹಾಕೊಳ್ಳೋಣ.
ಹಾ ಹಾ
ಆಮೇಲೆ ಮತ್ತೊಂದು ಮುಸುಕನ್ನು ಹಿಡ್ಕೊಂಡು ಅವನಿಗೆ ಗೊತ್ತಾಗದೇ ಇದ್ದ ಹಾಗೆ ಮೆಲ್ಲ ಅವನ ಹಿಂದೆ ಹೋಗಿ ಅವನಿಗೆ ಮುಸುಕನ್ನು ಹಾಕಿ ಬಡಿಯುವುದ ಮಗನಿಗೆ ಹೇಗೆ
ಹಾ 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 ಹಾ. ಒಳ್ಳೆ ಸರಿ ಸರಿ ಸರಿ, ಒಳ್ಳೆ ಉಪಾಯ ಮಾರ್ರೆ. ಮೊದಲೇ ನಾವು ಮುಸುಕಾಕೊಳ್ಳು, ಮೆಲ್ಲ ಹೋಗು, ಅವನಿಗೆ ಮುಸುಕಾಕುದು.
ಹಾಕೊಳ್ಳು, ಮೆಲ್ಲ ಹೋಗುದು, ಗೊತ್ತಾಗಬಾರ್ದು. ಹಾಕುದು ಬಡಿಯುವುದೇ, ಅದೇ ಬುದ್ಧಿವಂತರ ಆದ್ರಿಂದ ಹೇಳು.
ನೀ ಎಲ್ಲಿ ಬುದ್ಧಿವಂತ ಮಾರಾಯ? ನಾವು ಮುಸುಕು ಹಾಕಿದ್ರೆ ಅವನಿಗೆ ಮುಸುಕು ಹಾಕೊಳ್ಳಿ ಕಾಣ್ತದಲ್ಲ ಮಾರಾಯ? ಕಣ್ಣು ಕಾಣ್ತದ ಅಷ್ಟೊತ್ತಿಗೆ?
ಏ ಹೆಡ್ ಕುಪ್ಪಿ ಮರತ್, ನಿಂಗೆ ಎಂತ ಒಂದ್ ತಲೆಗೆ ಏನು ಹೋಗುದಿಲ್ಲ ನಿನಗೆ?
ಆ ಎಂತದ್ದು?
ಏ, ಒದ್ದೇ ಹೇಳುದು ಬುದ್ಧಿವಂತಿಕೆ ಅಂತ.
ಹಾ, ಅಂದ್ರೆ ಹ್ಮ್
ಯಾಕೆ ನಾವು ತಿಳುವಾದ ಬಟ್ಟೆ ಮುಸುಕು ಹಾಕೊಳ್ಬೇಕು, ಅವನೇ ಹಾಗಲ್ಲ, ದೊಬ್ಬ.
ಹಾ ಹ್ಮ್ ಬಿಡ, ಹೊಡೆಯುವುದು ದೊಡ್ಡ ವಿಷಯ ಅಲ್ಲ. ಹೊಡೆದದ್ದೇ ಹೌದು ಅಂತ ಆದ್ರೆ ಪೆಟ್ಟಿನ ನೋವು ಕಡಿಮೆ ಆಗುವವರಿಗೆ ಮಾತ್ರ ಇರ್ತದೆ.
ಅದು
ಅದಲ್ಲ, ಅವನ ಜೀವನಕ್ಕೆ ಪೆಟ್ಟು ಕೊಡಬೇಕು, ಅವನ ಬದುಕಿಗೆ ಹೊಡೆತ ಬೀಳ್ಬೇಕು.
ಹೇಮಾವನ ಮಾನಕ್ಕೆ ಬೀಳ್ಬೇಕು. ಸರಿ,
ಅಂತ ಉಪಾಯ ನನ್ನಲ್ಲಿ ಉಂಟು, ನೀನು ಮಾಡ್ಬೇಕು ಅನ್ನ.
ಏನ್ ಮಾಡ್ಬೇಕು ಹೇಳು?
ಇಷ್ಟು ಮಾಡು ಸಾಕು.
ಮುಂದ್ ಬಾ, ಬಾರ ಮುಂದ್ ಬಾ, ನೀನು ಬಾ, ಬಾ ಅಮ್ಮ, ಬಾ. ಎಂತಾಯ್ತು ಈಗ?
ಎಂತ ಹೇಮ ಇದೆಲ್ಲ?
ಹಾ,
ಈ ಕೆಲಸ ಎಲ್ಲ ನಾ ಮಾಡುದು ಹೇಮ?
ನೀ ಮಾಡ್ಬೇಕು.
ನೋಡೇಮ, ನಾನು ನೀನು ಮದ್ವೆ ಆಗೋರಲ್ವೇ ಹೇಮ?
ಏನು? ಹ್ಮ್,
ನೀ ಗಂಡ ಆಗುದು ನಾ ಹೆಂಡತಿ ಅಲ್ಲ, ನೀ ಹೆಂಡತಿ ಆಗುದು ನಾ ಗಂಡ ಆಗುದಲ್ವೇಮ?
ಎಂತರೂ ಅಷ್ಟೇ ಅದ.
ಮತ್ತೆ ಈ ಕೆಲಸ ಎಲ್ಲ ನಾ ಮಾಡುದೇ ಹೇಮ?
ನೀ ಮಾಡ್ಬೇಕು, ಮಾಡ್ಬೇಕು, ಮಾಡ್ಬೇಕು ಅಂದೆ.
ಬೇಡ ಹೇಮ, ಬೇಡ ಹೇಮ, ಬೇಡ ಹೇಮ.
ಹಾ.
ಆಚಾರ್ಯ, ಮೂರು ಮಂದಿ ಇದ್ದೀರಿ, ಮಗು ಅಳ್ತಾ ಉಂಟು, ಹುಡ್ಗೋ ಇಟ್ಕೊಡಿ.
ಹ್ಮ್. ಹುಡುಗೋಯ್ತಾ?
ಹಾ, ನೀವು ಮಗುವಾಗಿದ್ದಾಗ ನಿಮ್ಮ ಅಮ್ಮ ಅದನ್ನೇ ಕೊಡ್ತಿದ್ರು.
ಅಯ್ಯೋ.
ಹಾ, ಅರೆ ಇಲ್ಲಿ ಒಂದು ನಾಡಿನ ಸೇನಾಧಿಪತಿಯಾಗಿ ಸಣ್ಣ ಮಕ್ಕಳಾಗಿ ಮಾಡ್ತಾ ಇದ್ದಲ್ಲ, ಆಗ್ತದ ಇಲ್ವಾ?
ಎಂತ ಹೇಮ ಮತ್ತೆ ಇದೆಲ್ಲ ಮಾಡುದೇ ಹೇಮ? ನಾ ಇದೆಲ್ಲ ಮಾಡೋದು ನನಗಾಗುದಿಲ್ಲ.
ಆಗುದಿಲ್ಲ ಅಂದ್ರೆ ಬಿಡ, ಬಿಡು ಬಿಡು. ನಿನ್ನನ್ನು ಮದುವೆ ಆಗ್ಬೇಕು ಅಂತಿದ್ದೆ, ಪ್ರಯೋಜನ ಇಲ್ಲ ಅಂತ ಆಯ್ತು. ಹಾಗಂತ ನಿನ್ನ ಮದುವೆ ಆಗುವ ವಿಷಯ ಬಿಟ್ಟೆ. ಈಗ ನಾನೇನು ಮಾಡ್ತೇನೆ ಕೇಳು. ನನಗಿಂತಲೂ ಪ್ರಾಯದಲ್ಲಿ ಸಣ್ಣವರಾದ್ರೂ ಅಡ್ಡಿಲ್ಲ, ಒಳ್ಳೆ ಪ್ರಚಾರದಲ್ಲಿರುವಂತ ಆ ಚಿಂಗನವರನ್ನೇ ಮದುವೆ ಆಗ್ತೇನೆ. ಚಿಂಗ,
ಚಿಂಗವ.
ಚಿನ್ನದಂತ ಗಂಡು ಅಲ್ವಾ?
ಹಾ ಹಾ.
ಅಲ್ವಾ? ಹಾ, ಹೌದಲ್ಲ?
ಹೇಮ,
ಓ
ಹೇಮ,
ಏನು?
ದೇವ್ರ ಮೇಲೆ
ಹಾ, ನನ್ನ ಮೇಲೆ ಒಂದು ಕೊಡ್ಬೇಡ, ನೀ ಎಂತ ಬೇಕಾ ಮಾಡ್ಸಾಯಿ. ಹಾ
ಇವರೆಲ್ಲರ ಮೇಲೆ ಹಣೆ ಹೇಮ, ಅಡ್ಡಿಲ್ಲ ಹೇಮ.
ಹಾ, ಹ್ಮ್
ನೀ ನನ್ ಮದುವೆ ಆಗಿದ್ರೆ ಅಡ್ಡಿಲ್ಲ ಹೇಮ, ಬೇಸರ ಇಲ್ಲ ಹೇಮ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಒಂದೇಮ, ನೀನು ಮಾತ್ರ ಒಂದು ಮದುವೆ ಆಗ್ಬೇಡ ಹೇಮ.
ಎಂತ? ಯಾಕೋ?
ಯಪ್ಪಾ, ಅವ್ರು ಎಲ್ಲೆಲ್ಲ ಹೋಗಿ ಯಾರಿಗೆಲ್ಲ ಮಾತು ಕೊಟ್ಟು ಬಂದಿದ್ದರು ಎಂತದ್ದು.
ಹ್ಮ್ ಹ್ಮ್
ನಾಳೆ ನೀನು ಅವ್ರನ್ನ ಮದುವೆ ಆದ್ರೆ ಅವರೆಲ್ಲ ನಿಮ್ಮನೆ ಬಾಗಿಲು ಬಂದ್ರೆ ಮತ್ ಗಂಡಂತರ ಆಗ್ತದೆ.
ಹ್ಮ್ ಹ್ಮ್.
ಬೇಡ ಹೇಮ.
ಆದ್ರೂ ಒಂದು ನಿನ್ನಷ್ಟೇ ತೆಗ್ದಾಕ್ದವ್ರಲ್ಲ ಅವರು.
ಹಾ, ಎಂತದ್ದೇಮ
ಆಗ್ತದ ಇಲ್ಲ? ಮಾಡ್ಬೇಕು.
ಯಬ್ಬಾ ಬಾ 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 ಬಾ, ಇವಳು ಹೆಣ್ಣು ಹೌದಾ?
ಹಾ. ಅನುಮಾನವ?
ಎಂತಪ್ಪ ನಂಗೆ ಸ್ವಲ್ಪ ಸ್ವಲ್ಪ ಓದಿಲ್ಲ ಅಂತಾದ್ರೆ ಬಂದ ಅವ ಆ ರೀತಿ ನಡ್ಕೊಂಡ, ಇವಳು ಇದೆಲ್ಲ ಹೇಳ್ತಾಳೆ.
ಹಾ. ಹ್ಮ್.
ಇದೆಲ್ಲ ನಾ ಮಾಡುವುದು ಹೌದಾ? ಮತ್ತೆ ನಾ ಮಾಡ್ದಿದ್ರು ಮದುವೆ ಆಗುದಿಲ್ಲ ಅಂತ ಹೇಳ್ತಾಳೆ.
ಹಾ.
ನಂಗೆ ಅವಳನ್ನ ಮದುವೆ ಆಗ್ಬೇಕು, ಮದುವೆ ಆಗ್ಬೇಕು ಅಂತಾದ್ರೂ ಮಾಡ್ಬೇಕು ಅಂತ ಹೇಳ್ತಾಳೆ.
ಹ್ಮ್. ಹಾ.
ಅದೆಲ್ಲ ನಾ ಮಾಡುದಾ?
ಹ್ಮ್.
ನಾ ಪಾಪ ಅಲ್ಲ.
ಎಂತದು ಮಾರ್ರೆ ಮತ್ತೆ?
ಹೌದಾ?
ಹ್ಮ್.
ಮತ್ತೆ ಈ ಕೆಲಸ ಎಲ್ಲ ನಾ ಮಾಡುದಾ?
ಹಾ.
ಮಾಡ್ದಿದ್ರೆ ಮದುವೆ ಆಗುದಿಲ್ಲಲ್ಲ.
ಹ್ಮ್.
ಸಾಯ್ಲಿ, ಏನ್ ಮಾಡುದೀಗ?
ಹ್ಮ್.
ಮಾಡುವ ಆಗುದೆಲ್ಲ ಒಳ್ಳೇದಕ್ಕೆ. ಹಾ, ಈ ಕೆಲಸ ಮಾಡುವುದ್ರಿಂದ ನನಗೂ ಒಂದ್ ಸಣ್ಣ ಲಾಭ ಉಂಟು ನೋಡಿ ಮತ್ತೆ.